ನಮ್ಮ ಬೆಂಗಳೂರು ನಗರದ 28ನೇ ವಾರ್ಷಿಕ ಆರ್ಥೋಪೆಡಿಕ್ ವೈದ್ಯರ, ಅಂದರೆ ಮೂಳೆ ಚಿಕಿತ್ಸಾ ವೈದ್ಯರ ಸಮ್ಮೇಳನ ಇದು 28ನೇ ಬಾರಿ ನಡೀತಾ ಇದೆ ಬೆಂಗಳೂರಿನಲ್ಲಿ. ಇಲ್ಲಿಗೆ ಸುಮಾರು ನಮ್ಮ ಬೆಂಗಳೂರು ನಗರದಲ್ಲಿ ಸೇರಿ ಇಲ್ಲಿ ಒಗ್ಗೂಡಿ ರಿಸರ್ಚ್ ಬಗ್ಗೆ, ಅಕಾಡೆಮಿಕ್ಸ್ ಬಗ್ಗೆ, ಫ್ಯೂಚರ್ ಬಗ್ಗೆ ಡಿಸ್ಕಸ್ ಮಾಡಿ ನಿರ್ಣಯಗಳನ್ನು ತಗೊಳ್ಳುವಂಥ ಸಮ್ಮೇಳನ ಇದು. ಸೊ ಇದು ಒಂದೂವರೆ ದಿನ ನಡೆಯುತ್ತೆ.
ಒಂದು ಸರ್, ಪ್ರಮುಖವಾಗಿ ಇವತ್ತು ಯಾರ್ಯಾರು ಭಾಗವಹಿಸಿದ್ದಾರೆ?
ಹೌದು.
ಇವತ್ತು ಹೆಚ್ಚಿನ ವೈದ್ಯರುಗಳು ಯಾರ್ಯಾರು ಭಾಗವಹಿಸಿದ್ದಾರೆ?
ಸರ್, ಈಗ ನಮ್ಮ ಬೆಂಗಳೂರು ನಗರದಲ್ಲಿರೋ ಎಲ್ಲ ಆರ್ಥೋಪೆಡಿಕ್ ವೈದ್ಯರುಗಳು ಸಹ ಭಾಗವಹಿಸ್ತಾರೆ. ಹೊರ ರಾಜ್ಯದಿಂದ, ನಮ್ಮ ದೇಶದಿಂದ ಎಲ್ಲ ಭಾಗಗಳಿಂದಲೂ ಜನ ಇಲ್ಲಿ ಬರುವಂಥ ಇದು.
ಸರ್, ಈ ಸಮ್ಮೇಳನ
ಸಮ್ಮೇಳನದ ಪ್ರಥಮ ಉದ್ದೇಶ ಅದೇ, ನಮ್ಮದು ರಿಸರ್ಚ್ ಏನಿದೆ ವೈದ್ಯಕೀಯ ಕ್ಷೇತ್ರದಲ್ಲಿ, ಹೆಚ್ಚಾಗಿ ಮೂಳೆ ಶಸ್ತ್ರಚಿಕಿತ್ಸಾ ಕ್ಷೇತ್ರದಲ್ಲಿ ಏನು ಹೊಸ ಟೆಕ್ನಾಲಜಿಗಳು ಬಂದಿದ್ದಾವೆ, ಏನು ಹೊಸ ಶಸ್ತ್ರಚಿಕಿತ್ಸೆಗಳು ಬಂದಿದ್ದಾವೆ, ಅದನ್ನು ಅಳವಡಿಸಿ ಮತ್ತು ನಮ್ಮ ಹೊಸ ಇವರು ವೈದ್ಯರುಗಳು ಯಾರು ನಮ್ಮ ಜೂನಿಯರ್ ಡಾಕ್ಟರ್ಸ್ ಅಂತ ಇದನ್ನೆಲ್ಲ ನೋಡಿ ಅವರು ಕಲ್ತ್ಕೊಂಡು ಅದನ್ನು ಅವರ ಪ್ರಾಕ್ಟೀಸಲ್ಲಿ ಅದನ್ನು ಅಳವಡಿಸ್ಕೊಂಡು ಒಟ್ಟಾಗಿ ನಮ್ಮ ಪೇಷಂಟ್ಸ್ಗಳಿಗೆ, ಅಂದರೆ ರೋಗಿಗಳಿಗೆ ಹೆಚ್ಚಿನ ಮತ್ತು ಒಳ್ಳೆಯ ಉತ್ತಮ ಮಟ್ಟದ ಚಿಕಿತ್ಸೆ ಕೊಡೋದ್ರಲ್ಲಿ ಅನುಕೂಲ ಆಗುತ್ತೆ.
ಎಷ್ಟು ಜನ ಭಾಗಿಯಾಗಿದ್ದಾರೆ ಸರ್?
800ರಿಂದ 1000 ಜನ ವೈದ್ಯರು, ಆರ್ಥೋಪೆಡಿಕ್ ವೈದ್ಯರು ಭಾಗಿಯಾಗಿದ್ದಾರೆ.
ಪ್ರಮುಖವಾಗಿ ಹೊಸ ನೀ ಪ್ರಾಬ್ಲಮ್ ತುಂಬ ಇದೆ.
ಹೌದು.
ಎಲ್ಲ ಕಡೆನೂ ಕೂಡ ಸಹಜವಾಗಿ ಅದು ನೀ ಪ್ರಾಬ್ಲಮ್ ತುಂಬ ಎಲ್ಲ ಜನರಿಗೆ.
ಹೌದು.
ಅದ್ರ ಬಗ್ಗೆ ಅದನ್ನು ತಡೆಗಟ್ಟಲಿಕ್ಕೆ ಸೊ ಏನು ಟೆಕ್ನಾಲಜಿ?
ಪೇಷಂಟ್ಗಳನ್ನ ನೋಡಿದಾಗ, ಸೊ ಅದ್ರ ನಿಟ್ಟಿನಲ್ಲಿ ಈಗ ಹೊಸ ಇನ್ನೋವೇಷನ್ಸ್ ಬಂದಿದ್ದಾವೆ. ಅಂದರೆ ಇತ್ತೀಚೆಗೆ ನಡೀತಾ ಇರೋದು ಏನು ಅಂತಂದರೆ ರೋಬೋಟಿಕ್ ಸರ್ಜರೀಸ್ ಅಂತ ಬಂದಿದೆ.
ರೋಬೋಟ್.
ಸೊ ಅದ್ರ ಬಗ್ಗೆ ಡಿಸ್ಕಷನ್ ಈಗ ನೀವು ನೋಡ್ತಾ ಇರ್ಬೋದು. ಈಗ ಸದ್ಯಕ್ಕೆ ನಡೀತಾ ಇರೋ ಲೆಕ್ಚರು ರೋಬೋಟಿಕ್ ಮಂಡಿ ಶಸ್ತ್ರಚಿಕಿತ್ಸೆ ಬಗ್ಗೆನೇ ನಡೀತಾ ಇರೋದು.
ಸರ್
ನಡೀತದೆ
ಸೊ ಈ ಥರ ಹಲವಾರು ಟಾಕ್ಸ್ಗಳು ಇರ್ತವೆ, ಲೆಕ್ಚರ್ಗಳು ಇರ್ತವೆ. ಸೊ ಇದನ್ನ ನೋಡಿಕೊಂಡು ನಮ್ಮ ವೈದ್ಯರುಗಳು ಬೇರೆಯವರೆಲ್ಲರೂ ಮತ್ತು ನಮ್ಮ ನಡೀಲಿದೆ ಸರ್ ಇದು ನಿಮ್ಹಾನ್ಸ್ ಕನ್ವೆನ್ಷನ್ ಸೆಂಟರ್ ಬೆಂಗಳೂರಲ್ಲಿ ಇವತ್ತು ಮತ್ತು ನಾಳೆ ಮಧ್ಯಾಹ್ನದವರೆಗೂ ನಡೆಯಲಿದೆ.
ಸರ್. How many days ಸರ್? ಅಂದರೆ ಈಗ ಹೊಸ ಹೊಸ ಟೆಕ್ನಾಲಜಿ ಬಗ್ಗೆ ಏನು ಏನು
ಅದೇ, ಇದು ಎಲ್ಲ ಹೊಸ ಟೆಕ್ನಾಲಜಿಗಳು ನಾವು ಡಿಸ್ಕಸ್ ಮಾಡೋದ್ರಿಂದ ಈಗ ಏನು ನಮ್ಮದು ಈಗ ಯೂನಿವರ್ಸಲ್ಲಿ, ಅಂದರೆ ವರ್ಲ್ಡಲ್ಲಿ ಏನು ನಡೀತಾ ಇದೆ, ಜಗತ್ತಿನಲ್ಲಿ ಏನೇನು ಹೊಸ ಟೆಕ್ನಾಲಜಿಗಳು ನಡೀತಾ ಇದಾವೆ, ಅದ್ರ ಬಗ್ಗೆ ಎಲ್ಲ ನಾವು ವಿಮರ್ಶೆ ಮಾಡಿ ಅದು ನಮ್ಮ ಯಂಗ್ ಡಾಕ್ಟರ್ಸ್ಗೆ ಅದ್ರ ಬಗ್ಗೆ ಏನು ಕೋಚಿಂಗ್ ಕೊಡೋದಾಗಲಿ, ಟ್ರೈನಿಂಗ್ ಕೊಡೋದಾಗಲಿ ಇವೆಲ್ಲ ಕೊಡೋದ್ರಿಂದ ಅವರು ಅದನ್ನು ಅಳವಡಿಸ್ಕೊಂಡು ಅದರಲ್ಲಿ ಟ್ರೈನ್ ಆಗಿ ಮುಂದೆ ಅವರು ಅದರಲ್ಲಿ ಪರಿಣಿತಿ ಹೊಂದಲು ಅವರಿಗೆ ಅವಕಾಶ ಸಿಗುತ್ತೆ.
ತಮ್ಮ ಹೆಸರು ಹೇಳಿ ಸರ್.
ನಾನು ಡಾಕ್ಟರ್ ಅವಿನಾಶ್ ಅಂತ, ಈ ಬೆಂಗಳೂರು ಆರ್ಥೋಪೆಡಿಕ್ ಸೊಸೈಟಿಯ ಅಧ್ಯಕ್ಷ ನಾನು.
ಈ ಬೆಂಗಳೂರು ಆರ್ಥೋಪೆಡಿಕ್ ಸೊಸೈಟಿಯ ಪೂರ್ವ ಅಧ್ಯಕ್ಷನಾಗಿದ್ದೆ. ಈ ಸಂದರ್ಭದಲ್ಲಿ ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ಡಾಕ್ಟರ್ ಅವಿನಾಶ್ ಪಾರ್ಥಸಾರಥಿಯವರು ಈ ವರ್ಷ ಅಧ್ಯಕ್ಷರಾಗಿ ಕಾರ್ಯ ವಹಿಸ್ಕೊಂಡ್ಮೇಲೆ ಈ ಹಲವಾರು ನ್ಯಾಷನಲ್ ಕಾನ್ಫರೆನ್ಸಸ್ ತಮಗೆಲ್ಲ ತಿಳಿದಿರಂಗೆ ಇಂಡಿಯನ್ ಆರ್ಥೋಪೆಡಿಕ್ ಅಸೋಸಿಯೇಷನ್ ಕಾನ್ಫರೆನ್ಸು ಡಿಸೆಂಬರಲ್ಲಿ ಬೆಂಗಳೂರಲ್ಲಿ ನಡೀತು, ಅರಮನೆ ಮೈದಾನದಲ್ಲಿ.
ಅರಮನೆ ಮಧ್ಯ
ಅದು ಡಾಕ್ಟರ್ ಅವಿನಾಶ್ ಅವರ ಅಧ್ಯಕ್ಷತೆಯಲ್ಲಿ. ಮತ್ತೆ 2 ತಿಂಗಳ ನಂತರ ಫೆಬ್ರವರಿನಲ್ಲಿ ಡಾಕ್ಟರ್ ಶಿವಕುಮಾರ್ ಅವರು ಆರ್ಗನೈಸಿಂಗ್ ಚೇರ್ಮನ್ ಆಗಿದ್ದರು. ಕರ್ನಾಟಕ ಸ್ಟೇಟ್ ಕಾನ್ಫರೆನ್ಸನ್ನು ಬೆಂಗಳೂರಲ್ಲಿ ನಡೀತು. ಅದಲ್ಲದೆ ಆರ್ಥ್ರೋಸ್ಕೋಪಿ ಸ್ಪೆಷಾಲಿಟಿ ಕಾನ್ಫರೆನ್ಸಸ್, ಆರ್ಥ್ರೋಸ್ಕೋಪಿ ನಡೆದಿದೆ, ಹ್ಯಾಂಡ್ ಸರ್ಜರಿ ಕಾನ್ಫರೆನ್ಸ್ ನಡೆದಿದೆ ಮತ್ತು ಸ್ಪೈನ್ ಬೆನ್ನು ಮೂಳೆ ಚಿಕಿತ್ಸಾ ತಜ್ಞರ ನ್ಯಾಷನಲ್ ಕಾನ್ಫರೆನ್ಸ್, ಎಲ್ಲ 4ರಿಂದ 5 ರಾಷ್ಟ್ರೀಯ ಸಮ್ಮೇಳನಗಳು ನಡೆದಿದೆ. ಒಂದು ರಾಜ್ಯ ಮಟ್ಟದ್ದು. ಅದಲ್ಲದೆ ಅಂತಲೇ ಹೇಳಬೇಕು, ಇವತ್ತು concluding of this entire year, successful tenure ಮುಗಿಸೋದಕ್ಕೆ ಇವತ್ತು Bangalore Orthopaedic Society annual conference. ಪ್ರತಿಯೊಂದು ಕಾನ್ಫರೆನ್ಸಲ್ಲೂ ಹೆಚ್ಚು ಇಂಟ್ರಾಕ್ಷನ್ ಆಗಿದೆ. ಆಮೇಲೆ ಆರ್ಥೋಪೆಡಿಕ್ ಸರ್ಜನ್ಗಳಿಗಾಗಲಿ ಆಮೇಲೆ ಪೇಷಂಟ್ಗಳಿಗಾಗಲಿ ಉನ್ನತ ಮಟ್ಟದ ಚಿಕಿತ್ಸೆ ಕೊಡೋಕ್ಕೆ ಇದರಲ್ಲಿ ತುಂಬ ತರ್ಕ ನಡೆದಿದೆ.
ಮೆಡಿಕಲ್ ಕಾಲೇಜು ಬೆಂಗಳೂರು. ನಾನು ಹಿಂದೆ ಫೆಬ್ರವರಿಲಿ ರಾಜ್ಯ ಸಮ್ಮೇಳನ ಮಾಡಿದ್ದು, ಆರ್ಥೋಪೆಡಿಕ್ ಸಮ್ಮೇಳನ ಮಾಡಿದ್ದು. ಅಲ್ಲಿ 1100 ಮೇಲೇ ಬಂದಿದ್ದರು.
ಚಾಮರಾಜ.
ಹೊಸ ಚಾಮರಾಜನಗರದಲ್ಲಿ ಮಾಡಿದ್ದು. ಅಲ್ಲಿ ಹೊಸ ಹೊಸ ಆವಿಷ್ಕಾರಗಳು ಏನೇನು ಆರ್ಥೋಪೆಡಿಕ್ಸಲ್ಲಿ ಏನೇನು ಹೊಸ ಇನ್ವೆನ್ಷನ್ಸ್ ಆಗಿದೆ ಇದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡಿ ನ್ಯಾಷನಲ್ ಲೆವೆಲಲ್ಲಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಸ್ಪೀಕರ್ಸ್ ಎಲ್ಲ ಬಂದು ಸುಮಾರೆಲ್ಲ ಹೊಸ ಹೊಸ ಯಂಗ್ಸ್ಟರ್ಸ್ಗೆ, ಹೊಸದಾಗಿ ಈಗ ಕಲಿತಾ ಇರೋರಿಗೆಲ್ಲ ಸುಮಾರು ಪ್ರಯೋಜನ ಆಯಿತು ಅದೊಂದು. ಈಗ ಇದು ನಮ್ಮ ಅವಿನಾಶ್ ಪಾರ್ಥಸಾರಥಿಯವರ ಅಧ್ಯಕ್ಷತೆಯಲ್ಲಿ ಬ್ಯಾಂಗ್ಳೂರು ಆರ್ಥೋಪೆಡಿಕ್ ಸೊಸೈಟಿ 2 ದಿನದ ಸಮ್ಮೇಳನ. ನಿನ್ನೆ ವರ್ಕ್ಶಾಪ್ ಇತ್ತು ಬೇರೆ ಬೇರೆ ಮೆಡಿಕಲ್ ಕಾಲೇಜುಗಳೆಲ್ಲ, ಅದು ಮುಗಿಸ್ಕೊಂಡು ಇವತ್ತು ಮೊದಲನೇ ದಿನ, ನಾಳೆ ಕೊನೆ ದಿನ ಮಾಡ್ತಾ ಇದ್ದೀವಿ.
ಚಿಕಿತ್ಸಾ.
ತಾವು ಇವತ್ತು ಈ ಸಮ್ಮೇಳನದ ವಿಶೇಷತೆ ಏನು, ಅದ್ರ ಬಗ್ಗೆ ತಾವು.
ಇದು ನಮ್ಮ ಬೆಂಗಳೂರು ಆರ್ಥೋಪೆಡಿಕ್ ಸೊಸೈಟಿ ಪ್ರತಿ ವರ್ಷ ನಾವು ಆ್ಯನ್ಯುವಲ್ ಕಾನ್ಫರೆನ್ಸ್ ಅಂತ ಮಾಡ್ತೇವೆ. ಹಾಗಾಗಿ ಇವತ್ತಿನ ದಿವಸ ನಾವು ಇವತ್ತು ಮತ್ತು ನಾಳೆ 2 ದಿವಸದ ಪ್ರೋಗ್ರಾಮ್ ಇದೆ, ಸೈಂಟಿಫಿಕ್ ಇವೆಂಟ್ ಅಂತ ಇರುತ್ತೆ. ಇದರ ಉದ್ದೇಶ ಏನಪ್ಪ ಅಂತಂದರೆ, this is like sharing knowledge. ಇಲ್ಲಿ ಬೇರೆ ಬೇರೆ ಕಡೆಯಿಂದ ನಾವು ಫ್ಯಾಕಲ್ಟೀಸ್ ಅಂದರೆ ಸ್ಪೀಕರ್ಸ್ನ ಕರೆಸ್ತೀವಿ. ನಮ್ಮಲ್ಲೂ ಕೆಲವು ಸುಮಾರು ಟ್ಯಾಲೆಂಟೆಡ್ ಆರ್ಥೋಪೆಡಿಕ್ ಸರ್ಜನ್ಸ್ ಇದ್ದಾರೆ. ಅವರು ಕೂಡ ಬಂದು ಅವರ ಕೆಲಸ ಕಾರ್ಯದ ಬಗ್ಗೆ ವಿವರಿಸಿ ಹೇಳ್ತಾರೆ. ಇದರಿಂದ ಏನಪ್ಪ ಆಗುತ್ತೆ ಅಂತಂದರೆ, ಎಲ್ಲರಿಗೂ ಎಸ್ಪೆಷಲಿ ಜೂನಿಯರ್, ಈಗ ಯಾರ್ಯಾರು ಈಗ ಹೊಸದಾಗಿ ಈ ಆರ್ಥೋಪೆಡಿಕ್ ಪೋಸ್ಟ್ ಗ್ರಾಜುಯೇಷನ್ ಮಾಡ್ತಾ ಇದ್ದಾರೆ ಮತ್ತು ಹೊಸದಾಗಿ ಕಲ್ತ್.
ಒಂದು ಕಾರಣಕ್ಕಾಗೋದಿಲ್ಲ. ಇದೊಂದು ಭಾಳ ಸುಸಂದರ್ಭ. ಎಷ್ಟು ಆತ್ಮೀಯರಿದ್ದಾರೆ. ಫಾರ್ ಎಕ್ಸಾಂಪಲ್, ಏನು ನಮ್ಮ ಅಕ್ಕಪಕ್ಕದಿಂದ ಎಲ್ಲ ನಮ್ಮ ಆತ್ಮೀಯ ಗೆಳೆಯರು. ಈಗ ಒಂದು ನಮ್ಮ ಎಕ್ಸ್ಚೇಂಜ್ ಆಫ್ ಥಾಟ್ಸು ಮತ್ತು ಎಲ್ಲ ಆರ್ಥೋಪೆಡಿಕ್ಸ್ ನೀವು ಕೇಳಿದಂಗೆ ಆರ್ಥೋಪೆಡಿಕ್ಸ್ ಮನುಷ್ಯನಿಗೆ ಏನು ಗೊತ್ತಾ, ಮಾನವ ದೇಹವು ಮೂಳೆ ಮಾಂಸದ ತಡಿಕೆ, ಅದರೊಳಗಿರುವುದು ನೂರಾರು ಬಯಕೆ ಅಂತ. ಮೂಳೆ ಮಾಂಸದ ತಡಿಕೆ ಇಲ್ಲದಿರೋದು ನಿಮ್ಮ ದೇಹ ಎಲ್ಲಿರುತ್ತೆ ರೀ?
ಹೌದು,
ಆ ದೇಹಕ್ಕೆ ಬೇಕಾಗಿರತಕ್ಕಂಥ ವಸ್ತುನೇ ಇಂಪಾರ್ಟೆಂಟು.
ಮೂಳೆನ.
ನೀನು ನಿಂತಿರೋದು ಈಗ ಅದಕ್ಕೆ ಅದೇ ಆರ್ಥೋಪೆಡಿಕ್ಸ್ ಮೇನ್ ಹೇಳುತ್ತದೆ. ಈ ಇದರಲ್ಲಿ ನಾರ್ಮಲ್ ಆಗಿರ್ತಕ್ಕಂಥ ಬೋನ್ಸ್ಗಳು ಹೆಂಗಿರ್ತವೆ, ಅಸ್ಥಿ ಚಿಕಿತ್ಸಾ ಅಂತ ಏನು ಹೇಳ್ತೀವಿ, ಅಸ್ಥಿ ಎಲುಬು ಕೀಲು ಚಿಕಿತ್ಸೆ ಭಾಳ ಮುಖ್ಯವಾದ ಅಂಗ. ಮೊದಲು ಒಂದು ಸರ್ತಿ ಏನು ಬಗ್ಗೆ ಜನರಲ್ ಸರ್ಜನ್ ಒಳಗಡೆ, ಜನರಲ್ ಸರ್ಜರಿ ಒಳಗಡೆ ಎಲ್ಲ ಸೇರ್ಕೊಂಡಿದ್ವು. ಆನ್ಸಿಲರಿ ಡಿಪಾರ್ಟ್ಮೆಂಟು ENT ಇರ್ಬೋದು, ಆರ್ಥೋಪೆಡಿಕ್ಸ್ ಇರ್ಬೋದು, ಎಲ್ಲ ಒಂದು ಒಂದು ಕಡೆ ಇತ್ತು. ಈಗ ಸುಮಾರು 90ನೇ ಇಸ್ವಿಯಿಂದ ನಾವು ಏನು ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಮತ್ತೆ ಮೊದಲನೇದಾಗಿ ಮೊದಲನೇ
ಅದರಲ್ಲಿ ಏನು ಫೆಸಿಲಿಟಿ ಇರೋದಿಲ್ಲ. ಇರೋ ಇದನ್ನೇ ನಾವು ಇವೆಲ್ಲ ಕಲಿತು ವಿಲೇಜಲ್ಲೂ ನಾವು ಮಾಡ್ತೀವಿ. ವಿರಾಜಪೇಟೆ, ರೂರಲ್ ಏರಿಯಾದಲ್ಲಿ ನಾವು ವರ್ಕ್ಡ್. ಈ ಕಾನ್ಫರೆನ್ಸ್ ಮಾಡೋದ್ರಿಂದ ನಮ್ಗೆ ಕಲಿತಾರೆ ಜೂನಿಯರ್ಸು, ನಾವೆಲ್ಲ ಕಲ್ತ್ವಿ. ಇದು is a very good conference. ಈ ಹೊಸ ಏನೇನು ಬಂದಿದೆ ಕಲಿತೀವಿ. ಅದ್ರ ಬಗ್ಗೆ ನಾವು ಜನಕ್ಕೆ, ಬಡವರಿಗೆ ಏನು ಹೆಲ್ಪ್ ಆಗಬೇಕು, ಪೂರ್ವಿಗೆ ಅದನ್ನು ಮಾಡ್ತೀವಿ. ಈ ಕಾನ್ಫರೆನ್ಸ್ ಮಾಡೋದ್ರಿಂದ ಜೂನಿಯರ್ಸ್ ಕಲಿಸ್ತೀವಿ, ಸೀನಿಯರ್ಸ್ ಜನಕ್ಕೆ ಹೆಲ್ಪ್ ಆಗುತ್ತೆ. That's a main this thing.